ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಒಂದು ಶಕ್ತಿಶಾಲಿಯಾದಂತಹ ತಂತ್ರದ ವಿಧಿಯನ್ನು ಹೇಗೆ ಪ್ರಯೋಗ ಮಾಡಬೇಕು ಎಂದು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಮಂಗಳವಾರ ಮಾಡಬೇಕಾಗುತ್ತದೆ. ಈ ತಂತ್ರವನ್ನು ನೀವು ಪ್ರಯೋಗ ಮಾಡಿದಾಗ ನೀವು ಇಷ್ಟಪಡುವಂತಹ ಸ್ತ್ರೀ, ಪುರುಷ, ಹುಡುಗ, ಹುಡುಗಿ ಯಾರೇ ಆಗಲಿ ಅವರಿಗೆ ನಿಮ್ಮೊಂದಿಗೆ ಮಾತನಾಡುವ ಹಂಬಲ ಹೆಚ್ಚಾಗುತ್ತದೆ. ಅವರಾಗಿಯೇ ಬಂದು ನಿಮ್ಮನ್ನು ಮಾತನಾಡಿಸುತ್ತಾರೆ. ಈ ತಂತ್ರದ ಪ್ರಯೋಗ ಮಾಡಿದ ಅನೇಕ ಜನರು ಅವರು ಇಷ್ಟಪಡುತ್ತಿದ್ದ ವ್ಯಕ್ತಿಗಳನ್ನು ಪಡೆದು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಸ್ನೇಹಿತರೆ, ಕೆಲವೊಂದು ಸಲ ನಾವು ಯಾರನ್ನಾದರೂ ಇಷ್ಟಪಟ್ಟರೆ ಅದನ್ನು ಅವರಿಗೆ ತಿಳಿಸಲು ಬಹಳ ಹಿಂಜರಿಯುತ್ತೇವೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಪ್ರೀತಿಯನ್ನು ಅವರಿಗೆ ವ್ಯಕ್ತಪಡಿಸಲು ಸಾಧ್ಯವಾಗುತ್ತಿರುವುದಿಲ್ಲ. ಅಂತಹವರು ಈ ಒಂದು ತಂತ್ರದ ಪ್ರಯೋಗ ಮಾಡಿದರೆ ನೀವು ಅಂದುಕೊಂಡಂತಹ ಕೆಲಸ ಆದಷ್ಟು ಬೇಗ ಆಗುತ್ತದೆ. ಹಾಗಾದರೆ ಈ ತಂತ್ರವನ್ನು ಹೇಗೆ ಮಾಡುವುದು ತಿಳಿಯೋಣ. ಈ ತಂತ್ರದ ವಿಧಿಯನ್ನು ಬೆಳಗ್ಗೆ ಅಥವಾ ಸಂಜೆಯ ಸಮಯದಲ್ಲಿ ಮಾಡಬೇಕಾಗುತ್ತದೆ. ಸ್ನೇಹಿತರೆ, ಒಂದು ಅರಳಿ ಮರದ ಎಲೆಯನ್ನು ತೆಗೆದುಕೊಳ್ಳಿ. ನಂತರ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನು ನೆನೆಯುತ್ತಾ ಅವರ ಹೆಸರನ್ನು ಅದರಲ್ಲಿ ಬರೆಯಿರಿ. ಬರೆದ ನಂತರ ಈ ಶಕ್ತಿಶಾಲಿಯಾದ ಮಂತ್ರವನ್ನು ಅದರಲ್ಲಿ ಬರೆಯಬೇಕು. ಮಂತ್ರ ಹೇಗಿದೆ: ಓಂ ವೃಕ್ಷಾಮಿ ಭೂತಯೇ ನಮೋ ನಮಃ. ಓಂ ವೃಕ್ಷಾಮಿ ಭೂತಯೇ ನಮೋ ನಮಃ. ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ನೀವು ಬರೆದು 33 ಬಾರಿ ಪಠಿಸಬೇಕಾಗುತ್ತದೆ. ಪಠಿಸಿದ ನಂತರ ನಿಮ್ಮ ಹೆಸರಿನ ಜೊತೆ ಅವರ ಹೆಸರನ್ನು ಹೇಳಿ ಉಫ್ ಎಂದು ಹುರುಬಿ ಎಲೆಯನ್ನು ಒಂದು ರಾತ್ರಿ ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ಸಾಧ್ಯವಾದರೆ ಅವರನ್ನು ಮಾತನಾಡಿಸುವ ಪ್ರಯತ್ನವನ್ನು ಮಾಡಿ. ನಂತರ ಆ ಎಲೆಯನ್ನು ಹರಿಯುವ ನೀರಿನಲ್ಲಿ ಬಿಟ್ಟುಬಿಡಿ. ಹೀಗೆ ಮಾಡಿದ ನಂತರ ಅವರಿಗೂ ನಿಮ್ಮೊಂದಿಗೆ ಮಾತನಾಡಲು ಇಷ್ಟವಾಗುತ್ತದೆ. ನೀವು ಕಂಡ ತಕ್ಷಣ ನಿಮ್ಮನ್ನು ಮಾತನಾಡಿಸಲು ನಿಮ್ಮ ಮುಂದೆ ಬರುತ್ತಾರೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಒಮ್ಮೆ ಕರೆ ಮಾಡಿ ಪರಿಹಾರವನ್ನು ತಿಳಿಯಿರಿ. ಧನ್ಯವಾದಗಳು.